ನಮಸ್ಕಾರ ವೀಕ್ಷಕರೇ. Kaliyuga ದಲ್ಲಿ ಜನ ಹೇಗಿರ್ತಾರೆ, ಯಾವ ರೀತಿಯಾಗಿ ವರ್ತಿಸ್ತಾರೆ ಎನ್ನುವುದರ ಕುರಿತು ಅಂದೇ ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿತ್ತು. Kaliyuga ದ ಕುರಿತು ಅಂದು ವಿಷ್ಣು ಪುರಾಣದಲ್ಲಿ ಹೇಳಿರುವ ವಿಚಾರಗಳು ಇಂದು ನಿಜವಾಗ್ತಾ ಇದೆ. ವಿಷ್ಣು ಪುರಾಣದಲ್ಲಿ Kaliyuga ದ ಕುರಿತು ಹೇಳಲಾದ ಯಾವೆಲ್ಲ ವಿಚಾರಗಳು ನಿಜವಾಗಿವೆ? ವಿಷ್ಣು ಪುರಾಣದಲ್ಲಿ ನುಡಿಯಲಾಗಿದ್ದ 12 ಭವಿಷ್ಯವಾಣಿಗಳು ಈಗ ನಿಜವಾಗಿದೆ. ಮುಂದೆ kaliyuga antya ಹೇಗಾಗತ್ತೆ? 2030ರ ಒಳಗೆ ವಿಶ್ವ ವಿಪ್ಲವದ ಕಾಡ್ಗಿಚ್ಚಿಗೆ ಸುಟ್ಟು ಭಸ್ಮವಾಗತ್ತಂತೆ. ಯಾರು ಪುಣ್ಯ ಮಾಡ್ತಾರೋ ಅವರು ಸತ್ಯಯುಗಕ್ಕೆ ಎಂಟ್ರಿ ಕೊಡ್ತಾರಂತೆ. ಹಾಗಾದ್ರೆ ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಮಾಡಿರುವ Kaliyuga ದ ಭವಿಷ್ಯವಾಣಿಗಳು ಯಾವುವು ಅನ್ನೋದನ್ನ ವಿವರವಾಗಿ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಈ Kaliyuga ದಲ್ಲಿ ಪಾಪಕರ್ಮಗಳು ಹೆಚ್ಚಾಗ್ತಿವೆ, ಮೋಸ ಮಾರ್ದನಿಸ್ತಾ ಇದೆ, ನ್ಯಾಯ ಅನ್ಯಾಯ ತಾಂಡವವಾಡ್ತಾ ಇದೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ವಿಷ್ಣು ಪುರಾಣ ನಮ್ಮ ಧಾರ್ಮಿಕ ತತ್ವಗಳ ಬಗ್ಗೆ ವಿವರವಾಗಿ ವಿವರಣೆಯನ್ನ ನೀಡಿರುವಂತಹ ಒಂದು ಧರ್ಮಗ್ರಂಥ. ಅಷ್ಟು ಮಾತ್ರ ಅಲ್ಲ, ಇದು ಪ್ರಕೃತಿ ಚಕ್ರ, ದೇವರುಗಳ ಮೂಲ, ಮನ್ವಂತರ ಮತ್ತು ಕಲ್ಪ ಯಾವುದು ಅನ್ನೋದರ ಬಗ್ಗೆಯೂ ಕೂಡ ವಿವರಿಸಲಾಗಿದೆ. ಯುಗಗಳು ಕಳೆದಂತೆ ಪ್ರಕೃತಿಯಲ್ಲಿ ಮಾನವರಲ್ಲಿ ಆಗುವ ಬದಲಾವಣೆಗಳ ಕುರಿತು ಕೂಡ ಯುಗಗಳು ಕಳೆದಂತೆ ಸತ್ಯಯುಗ, ದ್ವಾಪರಯುಗ, ತ್ರೇತಾಯುಗ, kaliyuga ಹೀಗೆ ಯುಗಗಳ ಚಕ್ರ ಕಾಲಕ್ರಮೇಣ ಕಳೀತಾ ಹೋಗತ್ತೆ. ಹೇಗೆ ಯುಗಗಳು ಕಳೀತಾವೋ ಹಾಗೆ ಪ್ರಕೃತಿಯಲ್ಲಿ ಮಾನವನಲ್ಲಿ ಆಗುವ ಬದಲಾವಣೆಗಳ ಕುರಿತು ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ವಿಷ್ಣು ಪುರಾಣದಲ್ಲಿ Kaliyuga ದ ಬಗ್ಗೆ ಹೇಳಿರುವ ಭವಿಷ್ಯವಾಣಿಗಳು ನಿಜವಾಗ್ತಾ ಇದೆ. ಭವಿಷ್ಯವಾಣಿ ಹಾಗಾದ್ರೆ ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಮಾಡಿರುವ kaliyuga ಭವಿಷ್ಯವಾಣಿ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ Kaliyuga ದಲ್ಲಿ ಜನರು ಮನೆ ಕಟ್ಟೋದಕ್ಕೆ ಹಣ ವ್ಯರ್ಥ ಮಾಡ್ತಾರಂತೆ. ಹೌದು, ವಿಷ್ಣು ಪುರಾಣದಲ್ಲಿ Kaliyuga ದ ಬಗ್ಗೆ ಹೇಳಿರುವ ಪ್ರಕಾರ ಈ ಕೆಟ್ಟ ಯುಗದಲ್ಲಿ ಜನರು ದಾನ ಧರ್ಮದಂತಹ ಒಳ್ಳೆ ಕೆಲಸಗಳನ್ನ ಮಾಡುವ ಬದಲಿಗೆ ಐಷಾರಾಮಿ ಜೀವನ ನಡೆಸುವತ್ತ, ದೊಡ್ಡ ದೊಡ್ಡ ಮನೆಗಳನ್ನ ನಿರ್ಮಾಣ ಮಾಡುವತ್ತ ಗಮನ ಹರಿಸ್ತಾರೆ. ಚಿನ್ನ ಭೂಮಿಯಂತಹ ಸಂಪತ್ತಿಗಾಗಿ ಅಪಾರ ಮಟ್ಟದ ಹಣವನ್ನ ವ್ಯಯ ಮಾಡ್ತಾರೆ. ಆಭರಣಗಳು ಮತ್ತು ಭೂಮಿಯೇ ಅವರ ಜೀವನದ ಆಧಾರವಾಗಿರತ್ತೆ. Kaliyuga ದಲ್ಲಿ ಮನುಷ್ಯ ಗಳಿಸುವ ಎಲ್ಲ ಸಂಪತ್ತು ಅವನಿಗೆ ಮನೆ ಕಟ್ಟಲು ಸೀಮಿತವಾಗಿರತ್ತೆ. ಜನರು ಜೀವನದಲ್ಲಿ ಮನೆಯನ್ನ ಕಟ್ಟುವುದೇ ಸರ್ವಸ್ವ ಅಂತ ಪರಿಗಣಿಸ್ತಾರೆ ಅಂತ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಇನ್ನು ಎರಡನೆಯದು ಅನ್ಯಾಯ ಅತ್ಯಾಚಾರ. ಹೌದು, Kaliyuga ದಲ್ಲಿ ಪಾಪಕರ್ಮಗಳು ದುಪ್ಪಟ್ಟಾಗತ್ತೆ, ಮೋಸ ಮಾರ್ದನಿಸತ್ತೆ, ಅನ್ಯಾಯ ತಾಂಡವವಾಡತ್ತೆ ಅಂತ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ನಿಮ್ಮ ಕಡೆ ಎಲ್ಲ ನೀವೆಲ್ಲ ನೋಡಬಹುದು. ಮೊದಲು 2019ಕ್ಕಿಂತ ಮುಂಚೆ ಇದ್ದಂತಹ Kaliyuga ದ ದಿನಗಳು ಈಗ ಇಲ್ಲ.
ಅನ್ಯಾಯ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಅನಾಚಾರಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಈ ಡೋಂಗಿ ಸ್ವಾಮೀಜಿಗಳು ಕೂಡ ಹೆಚ್ಚಾಗ್ತಾ ಇದ್ದಾರೆ. ನಮ್ಮನ್ನ ಆಳುವಂತಹ ರಾಜರೇ ಭ್ರಷ್ಟಾಚಾರಿಗಳಾಗಿದ್ದಾರೆ. ಸುಳ್ಳು ಹೇಳ್ಕೊಂಡು ನಮ್ಮ ಮೇಲೆ ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಹಣದುಬ್ಬರ ಜಾಸ್ತಿ ಆಗ್ತಾ ಇದೆ. ತಿನ್ನೋದಕ್ಕೆ ಒಂದು ಹೊತ್ತು ಊಟಕ್ಕೂ ಕೂಡ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾರನ್ನ ನಂಬಿ ನಾವು ರಾಜ ಅಂತ ಅನ್ಕೊಂಡಿದ್ವು, ಆ ರಾಜರೇ ನಮಗೆ ಮೋಸ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ವಿಷ್ಣು ಪುರಾಣದಲ್ಲಿ ಭವಿಷ್ಯವಾಣಿಯಲ್ಲಿ ಹೇಳಲಾಗಿತ್ತು. ಆ ಭವಿಷ್ಯವಾಣಿ ಈಗ ನಿಜವಾಗ್ತಾ ಇದೆ. ಆ ರಾಜ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇದಿಷ್ಟೇ ಅಲ್ಲದೆ ಹಣ ಇದ್ರೆ ಬೆಲೆ. ವಿಷ್ಣು ಪುರಾಣದಲ್ಲಿ ಭವಿಷ್ಯವಾಣಿಯ ಪ್ರಕಾರ Kaliyuga ದಲ್ಲಿ ಹಣವೇ ಜನರ ಮೂಲಾಧಾರವಾಗಿರತ್ತೆ. ಹಣವೇ ಅವರಿಗೆ ಸರ್ವಸ್ವವಾಗಿರತ್ತೆ. ಹಣ ಇದ್ದವನಲ್ಲಿ ಗುಣ ಇಲ್ದಿದ್ರೂ ಜನ ಅವನನ್ನೇ ನಂಬ್ತಾರೆ. ಕೊನೆ ತನಕ ಬಡವರು, ಮಧ್ಯಮ ವರ್ಗದ ಜನರು ತುಳಿತಕ್ಕೆ ಒಳಗಾಗ್ತಾರೆ. ಇಂತಹ ಸಮಾಜದಲ್ಲಿ ಎಲ್ರಿಗೂ ಗೌರವ ಸಿಗೋದಿಲ್ಲ. ಕೇವಲ ಹಣ ಇದ್ದವರಿಗೂ ಅಥವಾ ಶ್ರೀಮಂತರಿಗೆ ಮಾತ್ರ ಗೌರವ ಸಿಗತ್ತೆ. ಈಗೆಲ್ಲ ನೀವು ನೋಡಿರಬಹುದು, ಇದು ನಿಜವಾಗ್ತಾ ಇದೆ. ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಟಿಕೆಟ್ ಕೌಂಟರ್ ಹತ್ರ ನೀವು ದುಡ್ಡು ಜಾಸ್ತಿ ಕೊಟ್ರಿ ಅಂತಂದ್ರೆ ದೇವರ ದರ್ಶನ ಬೇಗ ಆಗತ್ತೆ, ಹತ್ತಿರದಿಂದ ನೀವು ದರ್ಶನವನ್ನ ಪಡಿಬಹುದು. ಇವೆಲ್ಲವೂ ಹಣವಂತರಿಗೆ ಮಾತ್ರ. ಬಡವರು, ಮಧ್ಯಮ ವರ್ಗದವರು, ಬಲ್ಲಿದರಿಗೆ ಇವೆಲ್ಲವೂ ಕೂಡ ಸಾಧ್ಯವಾಗೋದಿಲ್ಲ. ದೇವರ ದರ್ಶನ ಪಡಿಬೇಕಾದ್ರೂ ಜಾಸ್ತಿ ದುಡ್ಡು ಕೊಟ್ರೆ ಬೇಗ ದರ್ಶನವಾಗತ್ತೆ ಅಂತ ಕಾಲ ಬಂತಲ್ಲ. ನಿಮಗೇನನ್ಸತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಥವರೇ Kaliyuga ದಲ್ಲಿ ದೇವರು. ವಿಷ್ಣು ಪುರಾಣದ ಭವಿಷ್ಯವಾಣಿಯ ಪ್ರಕಾರ ಭವಿಷ್ಯವಾಣಿಯಲ್ಲಿ ಒಂದು ವಿಶೇಷವಾಗಿರುವಂತಹ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಶ್ರೀಮಂತರನ್ನ ದೇವರುಗಳಂತೆ ಪೂಜೆ ಮಾಡ್ತಾರೆ. ಜನರು ಹಣವನ್ನ ಎಲ್ಲವೂ ಕೂಡ ಪರಿಗಣಿಸ್ತಾರೆ ಮತ್ತು ಬಡವರನ್ನ ಕೀಳಾಗಿ ಪರಿಗಣಿಸ್ತಾರೆ. ಶ್ರೀಮಂತರು ದೇವರುಗಳಾಗುವ ರೀತಿಯಲ್ಲಿ ಅವರ ಕೆಟ್ಟ ಅಭ್ಯಾಸಗಳು ಸಹ, ಅವರ ಎಂತಹ ದೊಡ್ಡ ವ್ಯಸನಿಗಳಾಗಿದ್ರೂ ಕೂಡ ಅವರ ಹತ್ರ ದುಡ್ಡಿದ್ರೆ ಸಾಕು, ಅವರು ದೇವರಂತೆ ಭಾಸ ಮಾಡ್ತಾರೆ. ಪಾಪಕರ್ಮಗಳನ್ನ ಮಾಡಿದ್ರು ಕೂಡ, ಯಾಕಂತಂದ್ರೆ ಅವರು ಪಾಪ ಅನ್ಯಾಯ ಮಾಡಿದ್ರು ಅವರ ಹತ್ರ ದುಡ್ಡಿದೆ, ನ್ಯಾಯಾಲಯವನ್ನ ಕೊಂಡು ತಗೊಳ್ಳುವಂತಹ ದಿನಗಳು ಬರುತ್ತೆ ಅಂತ ಈ ಒಂದು ಭವಿಷ್ಯವಾಣಿಯಲ್ಲಿ ನುಡಿಯಲಾಗಿದೆ. ನಿಮಗೂ ಕೂಡ ತಾಜಾ ಉದಾಹರಣೆಗಳು ಸಿಗತ್ತೆ. ಆ ತಾಜಾ ಉದಾಹರಣೆಗಳಲ್ಲಿ ನಾನೇ ಅಧಿಕಾರ, ನಾನೇ ದುಡ್ಡಿದೆ, ನಾನೇ ದೇವಮಾನವ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಎಷ್ಟೇ ಅನ್ಯಾಯವಾದರೂ ಕೂಡ ಅದನ್ನ ಮುಚ್ಚಿ ಹಾಕುವಂತಹ ದಿನಗಳನ್ನು ಕೂಡ ನಾವು ನೋಡಿದ್ದೀವಿ. ಇನ್ನು Kaliyuga ದಲ್ಲಿ ಶಿಕ್ಷಣವೂ ಕೂಡ ಹಣದ ಮುಖ ನೋಡತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ Kaliyuga ದಲ್ಲಿ ಜನ ಹೆಚ್ಚು ಧನ ಸಂಪತ್ತಿಗೆ ಆದ್ಯತೆ ನೀಡ್ತಾರೆ ಅಂತ ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಜನ ಕೇವಲ ಹಣ ಗಳಿಸುವುದರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಹಣಕ್ಕಾಗಿ ಶಿಕ್ಷಣವನ್ನ ಮಾರಲಾಗತ್ತೆ. ಅದೆಷ್ಟೋ ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸುವ ಬದಲು ಹಣಕ್ಕಾಗಿ ಶಿಕ್ಷಣವನ್ನ ಮಾರಿಕೊಳ್ತಾಗಿದ್ದಾರೆ.
ಅಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣಕ್ಕೆ ಯಾವುದೇ ಮಹತ್ವ ಇರೋದಿಲ್ಲ, ಬರೀ ದುಡ್ಡಿಗೆ ಮಾತ್ರ ಮಹತ್ವ ಇರುತ್ತೆ. ಜನನೂ ಅಷ್ಟೇ, ಈಗ ಈ ಗೌರ್ಮೆಂಟ್ ಸರ್ಕಾರಿ ಶಾಲೆಗಳು ಹೈಟೆಕ್ ಶಾಲೆಗಳಾಗಿವೆ. ಈ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ದೊಡ್ಡ ದೊಡ್ಡ ಶಾಲೆಗಳನ್ನ, ಅಂದ್ರೆ ಗೌರ್ಮೆಂಟ್ ಶಾಲೆಗಳನ್ನ ಹೈಟೆಕ್ ಶಾಲೆಗಳನ್ನ ಮಾಡ್ತಾ ಇದ್ರೂ ಕೂಡ ಜನ ಗೌರ್ಮೆಂಟ್ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಸೇರಿಸೋದು ಬಿಟ್ಟು ಪ್ರೈವೇಟ್ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ನನ್ನ ಮಗ ಒಳ್ಳೆಯ ವಿದ್ಯಾವಂತನಾಗಬೇಕು ಅಂತಂದ್ರೆ, ಒಂದು ಒಳ್ಳೆ ಶಿಕ್ಷಣ ಸಿಗಬೇಕು ಅಂತಂದ್ರೆ ನಿಜಕ್ಕೂ ಕಡಿಮೆ ದುಡ್ಡು ಎಲ್ಲಿರತ್ತೋ ಅಥವಾ ಈ ಗೌರ್ಮೆಂಟ್ ಫ್ರೀ ಶಿಕ್ಷಣ ಸಂಸ್ಥೆಗಳೆಲ್ಲಿದ್ದಾವೋ ಅಲ್ಲಿ ಮಾತ್ರ ಒಳ್ಳೆ ಶಿಕ್ಷಣ ಸಿಗತ್ತೆ ಅಂತಾನೆ ಹೇಳಬಹುದು. ಎಷ್ಟು ಕೋಟಿ ಕೋಟಿ ಲಕ್ಷ ಲಕ್ಷ ದುಡ್ಡು ಸುರಿದ್ರೂ ಕೂಡ ಮಕ್ಕಳ ತಲೆಯಲ್ಲಿ ಏನು ಹೋಗುತ್ತೆ, ಮಕ್ಕಳಿಗೆ ಏನು ಶಿಕ್ಷಣ ಕೊಡುತ್ತೆ, ಏನು ಶಿಕ್ಷಣ ಕೊಡ್ತಾರೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Kaliyugaವು ಬಹಳ ವಿಚಿತ್ರವಾದ ಯುಗ ಅಂತ ಮಹರ್ಷಿ ಪರಶುರಾಮರು ಮೈತ್ರೇಯ ಋಷಿಗಳಿಗೆ ಹೇಳ್ತಾರೆ. ಈ ಯುಗದಲ್ಲಿ ಸತ್ಯಯುಗ, ತ್ರೇತಾಯುಗ ಮತ್ತು ದ್ವಾಪರ ಯುಗದಲ್ಲಿ ಉಳಿಯುವ ಧಾರ್ಮಿಕ ವ್ಯವಸ್ಥೆಗಳು ಕಣ್ಮರೆಯಾಗತ್ತೆ ಮತ್ತು ಮನುಷ್ಯನ ಧರ್ಮ ಮತ್ತು ಕೆಲಸವು ಒಂದೇ ಆಗಿರತ್ತೆ. ಎಲ್ಲಾ ರೀತಿಯಲ್ಲೂ ಹಣವನ್ನ ಗಳಿಸುವುದೇ ಆಗಿರತ್ತೆ. ಈ Kaliyugaದಲ್ಲಿ ಹಣ ಮಾತ್ರ ಅಧಿಕಾರ ಮತ್ತು ಪ್ರಭಾವವನ್ನ ಹೆಚ್ಚಾಗಿರತ್ತೆ. ಅದಕ್ಕಾಗಿಯೇ ಜನರು ತಮ್ಮ ಪ್ರಭಾವವನ್ನ ಮತ್ತು ಶಕ್ತಿಯನ್ನ ತೋರಿಸೋದಕ್ಕೆ ಒಳ್ಳೆಯದು ಅಥವಾ ಕೆಟ್ಟದ್ದು, ಧರ್ಮ ಅಥವಾ ಅಧರ್ಮ ಯಾವುದು ಅಂತ ಪರಿಗಣಿಸಲಾಗತ್ತೆ. ಅಂದ್ರೆ ಧರ್ಮ ಅಧರ್ಮವನ್ನ ನೋಡೋದಿಲ್ಲ, ನಿಮ್ಮ ಹತ್ರ ದುಡ್ಡಿದೆಯಾ, ನೀವೇ ಶ್ರೀಮಂತರು, ನೀವೇ ದೇವರು ಅಂತ ಜನ ನಂಬ್ತಾರೆ ಅನ್ನುವಂತಹದನ್ನ ಮೊದಲೇ ಪುರಾಣಗಳಲ್ಲಿ ಬರೆದಿಡಲಾಗಿದೆ. ಇನ್ನು ಇಷ್ಟೇ ಇಲ್ಲದೆ ವಿಷ್ಣು ಪುರಾಣದ ಪ್ರಕಾರ Kaliyugaದಲ್ಲಿ ನಡೀತಾ ಇರುವ ಪ್ರಳಯದ ಬಗ್ಗೆಯೂ ಕೂಡ ಅನೇಕ ವಿಷಯಗಳನ್ನ ಹೇಳಲಾಗಿದೆ. ಪುಸ್ತಕದ ಪ್ರಕಾರ Kaliyugaದಲ್ಲಿ ಶಾಖವು ಬಹಳಷ್ಟು ಹೆಚ್ಚಾಗತ್ತೆ. ಇದೇ ತೀವ್ರವಾದ ಶಾಖದಿಂದಾಗಿ ಭೂಮಿಯಲ್ಲಿ ಬಿರುಕುಗಳು ಕಾಣಿಸ್ಕೊಳ್ಳತ್ತೆ. ಭೂಮಿಯ ನೀರಿನ ಮಟ್ಟ ಸಾಕಷ್ಟು ಕುಸಿಯತ್ತೆ. ಎಲ್ಲೋ ಮಳೆಯಾದ್ರೆ ಎಲ್ಲವೂ ಕೊಚ್ಚಿ ಹೋಗಿ ಮನುಷ್ಯನ ವಿನಾಶವಾಗತ್ತೆ, ವಿನಾಶದ ಸ್ವರೂಪಗಳನ್ನ ನೋಡ್ತೇವೆ ಅಂತ ಭವಿಷ್ಯವಾಣಿಗಳಲ್ಲಿ ಬರೆಯಲಾಗಿದೆ. ಇದಿಷ್ಟೇ ಅಲ್ಲದೆ Kaliyugaದಲ್ಲಿ ಅನೇಕ ಜನರು ತಮ್ಮ ನಿಗದಿತ ವಯಸ್ಸನ್ನ ಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಅಕಾಲಿಕ ಮರಣಕ್ಕೆ ಬಲಿಯಾಗ್ತಾರೆ ಅಂತ ಧಾರ್ಮಿಕ ಪುಸ್ತಕದಲ್ಲಿ ಹೇಳಲಾಗಿದೆ. ಇದರೊಂದಿಗೆ ಅಪಘಾತಗಳ ಸಂಖ್ಯೆಯೂ ಕೂಡ ಹೆಚ್ಚಾಗತ್ತೆ. ಹೊಸ ಸಾಂಕ್ರಾಮಿಕ ರೋಗಗಳು ಮಾನವೀಯತೆಯನ್ನ ತನ್ನ ಮಡಿಲಲ್ಲಿ ತೆಗೆದುಕೊಳ್ಳುತ್ತೆ. ಬರಗಾಲ ಮತ್ತು ಅತಿವೃಷ್ಟಿಯಿಂದಲೂ ರೈತರು ಆತ್ಮಹತ್ಯೆಗೆ ಶರಣಾಗ್ತಾರೆ. ವಿಷ್ಣು ಪುರಾಣದ ಈ ವಿಷಯದ ಪ್ರಸ್ತಾಪ ನಿಜವಾಗ್ತಾ ಇದೆ ಅಂತಾನೆ ನಾವು ಹೇಳಬಹುದು. ಜೊತೆಗೆ ಕೆಲವೊಂದಿಷ್ಟು ವಿನಾಶಗಳು ಆಗತ್ತೆ. ವಿಷ್ಣು ಪುರಾಣದಲ್ಲಿ ಭವಿಷ್ಯದ ಕುರಿತು ಸಾಕಷ್ಟು ಮಾಹಿತಿಯನ್ನ ನೀಡಲಾಗಿದೆ. Kaliyugada ಕುರಿತು ವಿಷ್ಣು ಪುರಾಣದಲ್ಲಿ ಹೇಳದಂತೆ ಪ್ರಸ್ತುತ ಸನ್ನಿವೇಶಗಳನ್ನ ನೋಡ್ತಾ ಇದ್ರೆ ಇದು ಕೂಡ ನಿಜವಾಗ್ತಾ ಇದೆಯಾ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಇನ್ನು ವಿಷ್ಣು ಪುರಾಣದಲ್ಲಿ ವಿವರಿಸಲಾಗಿರುವಂತಹ ಒಂದು ಉತ್ತಮ ಅಂದ್ರೆ kaliyuga ಉತ್ತಮವಾಗಿದೆ ಅಂತ ಹೇಳಲಾಗಿದೆ. ಯಾಕೆ ಉತ್ತಮವಾಗಿದೆ ಅಂತಂದ್ರೆ, ವಿಷ್ಣು ಪುರಾಣದಲ್ಲಿ ವಿವರಿಸಿದ ಒಂದು ಘಟನೆಯ ಪ್ರಕಾರ ವೇದವ್ಯಾಸರು ಋಷಿ ಮುನಿಗಳೊಂದಿಗೆ ಚರ್ಚಿಸುವಾಗ Kaliyuga ವು ಅತ್ಯುತ್ತಮವಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನಂದ್ರೆ, ಜಪ, ತಪಸ್ಸು, ಯಜ್ಞ, ಹೋಮ ಮತ್ತು ಉಪಾಸನ ಇತ್ಯಾದಿಗಳನ್ನ ನಿಸ್ವಾರ್ಥವಾಗಿ ಮಾಡುವ ಮೂಲಕ ಸತ್ಯಯುಗದಲ್ಲಿ 10 ವರ್ಷಗಳಲ್ಲಿ ಪಡೆದ ಅದೇ ಸದ್ಗುಣ ಫಲಿತಾಂಶಗಳನ್ನ ತ್ರೇತಾಯುಗದಲ್ಲಿ 1 ವರ್ಷದಲ್ಲಿ, ದ್ವಾಪರದಲ್ಲಿ 1 ತಿಂಗಳಲ್ಲಿ ಮತ್ತು Kaliyuga ದಲ್ಲಿ ಕೇವಲ 1 ದಿನದಲ್ಲಿ ಸಾಧಿಸಬಹುದು. ಯಾಕಂದ್ರೆ Kaliyuga ಕ್ಕೆ ಈ ವರ ದೊರೆತಿದೆ. ಈ ಯುಗದಲ್ಲಿ ಶ್ರೀಹರಿ ಮತ್ತು ಶಿವನ ಹೆಸರನ್ನ ಜಪಿಸೋದ್ರಿಂದ ಲೋಕ ಕಲ್ಯಾಣವಾಗತ್ತೆ. ಜೊತೆಗೆ ಇದರ ಹೊರತಾಗಿ ಮುಕ್ತಿಯನ್ನ ಪಡೆಯಲು ಬೇರೆ ಯಾವುದೇ ಮಾರ್ಗಗಳ ಅಗತ್ಯವಿರೋದಿಲ್ಲ. ಆದ್ದರಿಂದ Kaliyuga ವು ಅತ್ಯುತ್ತಮವಾಗಿದೆ. ಈ ರೀತಿಯಾಗಿ ಮಹರ್ಷಿ ವೇದವ್ಯಾಸರು ಋಷಿಮುನಿಗಳಲ್ಲಿ Kaliyugada ಶ್ರೇಷ್ಠತೆಯನ್ನ ಸಾಬೀತುಪಡಿಸಿದ್ದಾರೆ. ಹಾಗಾಗಿ Kaliyuga ವನ್ನ ಎಲ್ಲಾ ಯುಗಕ್ಕಿಂತಲೂ ಶ್ರೇಷ್ಠ ಯುಗ ಅಂತ ಹೇಳಲಾಗತ್ತೆ. ಆದ್ರೆ ಜನರು ಆಧ್ಯಾತ್ಮದ ಕಡೆಗೆ ಒಲವನ್ನ ತೋರಬೇಕು ಅಷ್ಟೇ ಅಂತ ಹೇಳಲಾಗಿದೆ. ನೀವು ಈ ಸತ್ಯಯುಗ, ದ್ವಾಪರಯುಗ, ತ್ರೇತಾಯುಗದಲ್ಲಿ ದೇವರನ್ನ ಒಲಿಸ್ಬೇಕಂತಂದ್ರೆ ದೊಡ್ಡ ದೊಡ್ಡ ತಪಸ್ಸು, ಘನಘೋರ ತಪಸ್ಸನ್ನ ಮಾಡಬೇಕಾಗಿತ್ತು. ಆದ್ರೆ Kaliyuga ದಲ್ಲಿ ಹಂಗಲ್ಲ. ಅಷ್ಟೆಲ್ಲ 10 ವರ್ಷಗಳ ನಂತರನೋ 20 ವರ್ಷಗಳ ನಂತರನೋ ಮಾಡಿ ತಪಸ್ಸು ಮಾಡಿದ ನಂತರ ದೇವರು ಒಲಿತಾ ಇದ್ರು. ಆದ್ರೆ Kaliyuga ದಲ್ಲಿ ಹಂಗಲ್ಲ. ಒಂದು ಉಪಾಸನ ಮಾಡಿದ್ರೆ ಸಾಕು, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಓಂ ನಮಃ ಶಿವಾಯ ಅಂತಂದ್ರೆ ಸಾಕು, ನೀವು ದೇವರನ್ನ ಒಲಿಸ್ಕೊಳ್ಬಹುದು. ಅಂತಹ ಯುಗದಲ್ಲಿ ನಾವೆಲ್ಲ ಇದ್ದೀವಿ. ಅದಕ್ಕೋಸ್ಕರ ಸ್ವತಃ ವಿಷ್ಣು ಪುರಾಣದಲ್ಲಿಯೇ ಹೇಳಲಾಗಿದೆ. ಅದಕ್ಕೋಸ್ಕರ ಈ ಹಿಂದೂ ಸನಾತನ ಧರ್ಮವನ್ನ ಮರಿಬಾರದು, ಆಚಾರ ವಿಚಾರ ಸಂಪನ್ನ ಮತ್ತು ಪದ್ಧತಿಗಳನ್ನ ಬಿಡಬಾರದು. ಜೊತೆಗೆ ನಾಮಸ್ಮರಣೆ, ದೇವರ ನಾಮಸ್ಮರಣೆಯನ್ನ ಮಾಡಿದ್ರೆ ಬಂದಿರೋ ಕಷ್ಟಗಳು ನಿವಾರಣೆಯಾಗತ್ತೆ. ಕೃಷ್ಣ ಕೃಷ್ಣ ಅಂದ್ರೆ ಸಾಕು, ಕೃಷ್ಣನೇ ಸಹಾಯ ಮಾಡ್ತಾನೆ. ಶಿವ ಶಿವ ಅಂದ್ರೆ ಸಾಕು, ಮುಕ್ಕಣ್ಣನೇ ಬಂದು ನಿಲ್ತಾನೆ. ಇಂತಹ ಯುಗದಲ್ಲಿ ನಾವೆಲ್ಲ ಇದ್ದೀವಿ. ಆದ್ರೆ ಈ ಯುಗ ಆದಷ್ಟು ಬೇಗ ಅಂತ್ಯವಾಗಲಿದೆ, ಸತ್ಯಯುಗ ಆರಂಭವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ Digital News Kannada.